ನೋಡಿ, ಮೊದಲಿಗೆ ನಾನಿಲ್ಲಿ ಇಡ್ಲಿ ಪಾತ್ರೆ ಇಟ್ಕೊಂಡಿನಿ. ಕೆಳಗಡೆ ಒಂದು ಎರಡು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಒಂದು ಅರ್ಧ ಕೆ ಜಿ ಟೊಮೆಟೊ ತೊಗೊಂಡಿದ್ದೀನಿ, ಫ್ರೆಶ್ ಆಗಿರುವಂತಹ ಟೊಮೆಟೊ ಮತ್ತು ಗಡ್ಡೆ, ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಎಲ್ಲನೂ ಸೇರಿಸಿ ನಾರ್ಮಲಾಗಿ ಇಡ್ಲಿ ಯಾವ ರೀತಿ ಬೇಯಿಸ್ಕೊತೀವಲ್ಲ ಅದೇ ರೀತಿ ಇದನ್ನು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಹಬೆಯಲ್ಲಿ ಇದನ್ನು ಬೇಯಿಸ್ಕೊಂಡು ತೊಗೋಬೇಕು. ಓಕೆ, ಒಂದು ಹತ್ತು ಹನ್ನೆರಡು ನಿಮಿಷಕ್ಕೆ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ನಂತರ ಈ ರೀತಿ ಸಿಪ್ಪೆನ ಬೇರೆ ಮಾಡಬೇಕು ಟೊಮೆಟೊಲಿಂತ. ತುಂಬಾ ಸುಲಭವಾಗಿ ಮಾಡುವಂತಹ ರೆಸಿಪಿ, ಮಿಸ್ ಮಾಡದೆ ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನು ಎರಡು ವಾರ ಸ್ಟೋರ್ ಮಾಡಿಟ್ಕೋಬೋದು, ಏನೂ ಆಗೋದಿಲ್ಲ. ಓಕೆ ನೋಡಿ, ಇವಾಗ ಎಲ್ಲನೂ ಟೊಮೆಟೊ ಸಿಪ್ಪೆ ನಾನು ಬೇರೆ ಮಾಡ್ಕೊಂಡಿನಿ. ಇವಾಗ ಈ ಟೊಮೆಟೊನ ನಾನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ಒಂದು ಅರ್ಧ ಕೆ ಜಿ ಟೊಮೆಟೊ ತೊಗೊಂಡಿದ್ದೀನಿ. ನೀವು ಇಲ್ಲಿ ಇಷ್ಟೇ ಟೊಮೆಟೊ ತೊಗೋಬೇಕಂತೇನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಅದ್ರ ಜೊತೆಗೆ ಹುಣಸೆಹಣ್ಣು ಕೂಡ ನಾನಿಲ್ಲಿ ಸೇರಿಸ್ತಿದ್ದೀನಿ ಮಿಕ್ಸಿ ಜಾರಿಗೆ. ಬೆಳ್ಳುಳ್ಳಿ ಹಾಕೋ ಹಾಗಿಲ್ಲ, ಹಾಗೆಯೇ ಇದನ್ನು ಸಿಪ್ಪೆ ಸುಲ್ಕೊಂಡು ಸಪ್ರೇಟಾಗಿ ನಾನಿಲ್ಲಿ ಇಡ್ತಿದ್ದೀನಿ. ಅಂದರೆ ಜಸ್ಟ್ ಟೊಮೆಟೊ ಮತ್ತು ಹುಣಸೆಹಣ್ಣು ಇದನ್ನು ತರಿತರಿಯಾಗಿ ರುಬ್ಕೊಂಡು ತೊಗೋಬೇಕು. ನೀರೇನು ಹಾಕಬಾರ್ದು, ಹಾಗೆಯೇ ಇದನ್ನು ತರಿತರಿಯಾಗಿ ರುಬ್ಕೊಂಡು ತೊಗೋಬೇಕು. ಮಿಕ್ಸಿ ಜಾರ ಪಲ್ಸ್ ಮೋಡಲ್ಲಿ ತಿರುಗಿಸ್ಕೊಂಡು ರುಬ್ಕೊಳ್ಳಿ, ತರಿತರಿಯಾಗಿ ಬರುತ್ತೆ. ನೋಡಿ, ತರಿತರಿಯಾಗಿ ಇವಾಗ ಟೊಮೆಟೊ ರುಬ್ಕೊಂಡಾಗಿದೆ. ನಂತರ ಇಲ್ಲಿ ಕಡಾಯಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಸುಮಾರು ಒಂದು ನಾಲ್ಕರಿಂದ ಐದು ಚಮಚ ಎಣ್ಣೆನ ಹಾಕ್ಕೊಂಡಿನಿ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಹಾಗೆ ಒಂದು ಸ್ವಲ್ಪನೇ ಸಾಸಿವೆ ಸಿಡಿದಾದ್ಮೇಲೆ ಇಂಗ್ ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪು ಸೇರಿಸ್ತಿದ್ದೀನಿ. ಮತ್ತು ನಾವು ಮೊದಲೇ ಬೇಯಿಸಿಟ್ಕೊಂಡಿದ್ದಲ್ಲ ಬೆಳ್ಳುಳ್ಳಿ ಇಲ್ಲಿ ಹಾಕ್ಕೊತಿದ್ದೀನಿ ಒಗ್ಗರಣೆಯಲ್ಲಿ. ಇವಾಗ ಬೆಳ್ಳುಳ್ಳಿ ಮೊದಲಿಗೆ ಕೆಂಪಾಗಬೇಕು. ಕೆಂಪಾದಮೇಲೆ ಇವಾಗ ನಾವು ರುಬ್ಬಿದಂತಹ ಈ ಟೊಮೆಟೊ ಪೇಸ್ಟನ್ನು ಹಾಕ್ತಿದ್ದೀನಿ. ಓಕೆ ನೋಡಿ, ಎಲ್ಲ ಟೊಮೆಟೊ ಪೇಸ್ಟ್ ಹಾಕ್ಕೊಂಡಾಗಿದೆ. ಇವಾಗ ಈ ಟೊಮೆಟೊ ಪೇಸ್ಟ್ ಹಾಕಿದ ಮೇಲೆ ಒಂದು ಐದು ನಿಮಿಷ ಈ ರೀತಿ ಹುರ್ಕೋಬೇಕಾಗುತ್ತೆ. ಪೂರ್ತಿಯಾಗಿ ಹಸಿ ವಾಸನೆ ಹೋಗಬೇಕು ಮತ್ತು ಒಂದು ಸ್ವಲ್ಪನೇ ಗಟ್ಟಿಯಾಗಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಹುರ್ಕೊತಿದ್ದೀನಿ. ಹುರ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಎರಡು ಮೂರು ನಿಮಿಷ ಮುಚ್ಚಿಡ್ತಿದ್ದೀನಿ ಸ್ಲೋ ಗ್ಯಾಸ್ನಲ್ಲಿ. ಓಕೆ, ಟೋಟಲಿ ಒಂದು ನಾಲ್ಕೈದು ನಿಮಿಷ ಆಗಿದೆ. ಇವಾಗ ನಾಲ್ಕು ನಿಮಿಷ ಆದಮೇಲೆ ಇದು ಗಟ್ಟಿಯಾಗುತ್ತೆ, ನೀರೆಲ್ಲ ಹೋಗಿಬಿಡುತ್ತೆ ಅದು. ಈ ಟೈಮ್ನಲ್ಲಿ ಇದಕ್ಕೆ ಒಂದು ಸ್ವಲ್ಪನೇ ಅರಿಶಿಣ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು, ಅಥವಾ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ರೆಡ್ ಖಾರದ ಪುಡಿ ಹಾಕ್ತಿದ್ದೀನಿ. ನೀವಿಲ್ಲಿ ನಿಮ್ಗೆ ರುಚಿಗೆ ತಕ್ಕಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದು ಮೆಂತ್ಯ ಮತ್ತು ಸಾಸಿವೆನ ಪುಡಿ ಮಾಡಿ ಸೇರಿಸ್ತಿದ್ದೀನಿ, ಒಂದೂವರೆ ಚಮಚ ಆಗುವಷ್ಟು. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಇವಾಗ ಇದನ್ನು ಎಣ್ಣೆ ಸಪ್ರೇಟ್ ಆಗಬೇಕು, ಗಟ್ಟಿ ಆಗಬೇಕು, ಹಾಗೆ ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ಇದನ್ನು ಹುರ್ಕೊಂಡು ತೊಗೋಬೇಕಾಗುತ್ತೆ. ಸರಿ ಸುಮಾರು ಒಂದು ನಾಲ್ಕೈದು ನಿಮಿಷ ಮಾತ್ರ ಟೈಮ್ ಹಿಡಿಯುತ್ತೆ, ಜಾಸ್ತಿ ಏನು ಹಿಡಿಯೋದಿಲ್ಲ ಇಲ್ಲಿ. ವಾವ್ ನೋಡಿ, ಪೂರ್ತಿಯಾಗಿ ಎಣ್ಣೆ ರಿಲೀಸ್ ಮಾಡಿದೆ. ಸ್ಲೋ ಗ್ಯಾಸ್ನಲ್ಲಿ ಒಂದು ಎರಡು ಮೂರು ನಿಮಿಷಕ್ಕೆ ಮುಚ್ಚಿಟ್ಟಿದ್ದ. ಇವಾಗ ಪೂರ್ತಿ ಎಣ್ಣೆ ರಿಲೀಸ್ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ನೀವು ನೋಡ್ತಿರ್ಬೋದು. ಮತ್ತು ಗಟ್ಟಿ ಆಗಬೇಕು ಈ ರೀತಿ. ಈ ರೀತಿ ಆಗಿದ್ದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಸೊ ನೋಡಿ, ನಮ್ಮ tomato uppinakayi recipe ರೆಡಿಯಾಗಿದೆ. ನೀವು ಇದನ್ನು ತಣ್ಣಗಾದ್ಮೇಲೆ ಫ್ರೀಜ್ನಲ್ಲಿ ಎತ್ತಿಟ್ಕೊಂಡು ಒಂದು ಎರಡು ವಾರ ತನಕ ಇದನ್ನು ಬಳಸ್ಕೋಬೋದು.
ದಿನಾಲೂ ಊಟಕ್ಕೆ ಸೈಡ್ ಡಿಶ್ ಆಗಿ ತಿನ್ಬೋದು. ರೊಟ್ಟಿ, ಚಪಾತಿ ಅಥವಾ ಬಿಸಿ ಅನ್ನಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಸೊ ಬಿಸಿ ಬಿಸಿ ಅನ್ನಕ್ಕೆ ಈ ಉಪ್ಪಿನಕಾಯಿ ಹಾಗೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದು ನೋಡಿ, ತುಂಬಾ ರುಚಿಯಾಗಿರುತ್ತೆ. ಯಾವ ಸಾಂಬಾರು ಕೂಡ ಬೇಕಾಗಲ್ಲ ಈ ಬಿಸಿ ಅನ್ನಕ್ಕೆ. ಈ ಸಿಂಪಲ್ ಟೊಮೆಟೊ ಉಪ್ಪಿನಕಾಯಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸೊ ನೀವು ಕೂಡ ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನೀವು ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಾವ್, ಸೂಪರ್ ಆಗಿದೆ ಬಿಸಿ ಅನ್ನಕ್ಕೆ. Okay, thank you so much.